ಆಮೇಲೆ ತಮ್ಮಲ್ಲೇ ಒಂದು ರಿಕ್ವೆಸ್ಟ್ ಸ್ವಾಮಿ, ಇದರ ಮು- ಮಾಧ್ಯಮದ ಮುಖಾಂತರ.
ಸರ್, ಇಂಡಸ್ಟ್ರಿಗಳಾದ್ರೆ ಒಂದು ಉದ್ಯೋಗ ಅವಕಾಶ ಸಿಗುತ್ತಲ್ವಾ ಸರ್ ಲೋಕಲ್?
ಉದ್ಯೋಗ ಸೃಷ್ಟಿ ಆದಂಗೆ ಆಗುತ್ತಲ್ವಾ?
ಯಾರಿಗೆ ಯಾರಿಗೆ
ಸ್ಥಳೀಯರಿಗೆ chikkaballapur.
ಸ್ಥಳೀಯರಿಗೆ
ಎಲ್ಲಿ ನನಗೊಂದು ಕೆಲಸ ಮಾಡಿ, ಒಂದು ಕೆಲಸ ಮಾಡಿ ಅಲ್ಲಿ ದಯವಿಟ್ಟು ನಮ್ಮ chikkaballapur ದಲ್ಲಿ ಒಂದು Industrial Area ಇದೆಯಲ್ಲ, ನೀವು ನಾಳೆ Industrial Area ಎಲ್ಲ ಹೋಗಿ ಮೈಕ್ ಇಟ್ಟು ಲೋಕಲ್ ಅವ್ರಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಒಂದು ಪಟ್ಟಿ ತೊಗೊಂಬನ್ನಿ.
ಎಲ್ಲ ಆಚೆದ ಕರ್ಕೊಂಬಂದಿರ್ತಾರೆ.
ಏನಕ್ಕೆ ರೀ ಕೊಡ್ತಾರೆ ಅವ್ರು ಲೋಕಲ್ ಅವ್ರಿಗೆ ಪಟ್ಟಿ?
ಕೊಡಲ್ಲ ಲೋಕಲ್ ಅವ್ರ ಕೆಲಸನೇ ಕೊಡಲ್ಲ.
ಏನಕ್ಕೆ ಕೊಡ್ತಾರೆ ಅವರು? ಸುಮ್ ನೀವು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಭಾಳ ಜನಕ್ಕೆ ಮಾಹಿತಿ ಇರಲಿ, ಚದಲ್ಪುರದ ಹತ್ರ Industrial Area ಮಾಡಬೇಕು ಅನ್ನೋದು ಮೊದಲು ಪ್ರಸ್ತಾಪ ಬರುತ್ತೆ. ಎಲ್ಲಿ? ಚದಲ್ಪುರದಿಂದ ರೈಟ್ ಸೈಡ್ ಆ ಕಡೆ ದೊಡ್ಡ ಮರಳಿ ಕಡೆ, ಆ ಕಡೆ ಫುಲ್ಲು ಸಾವಿರ ಎಕರೆ, ಮತ್ತೆ ಸಾವಿರ ಎಕರೆ, ಎರಡು ಸಾವಿರ ಎಕರೆ ಅನ್ನೋದು ಚರ್ಚೆಗೆ ಬರುತ್ತೆ. ನಾನು ಮಿನಿಸ್ಟರ್ ಸಾಹೇಬ್ರೆಲ್ಲ ಮಾತಾಡ್ಕೊತೀವಿ, ಚರ್ಚೆಯಲ್ಲಿ ಡಿಸ್ಕಸ್ ಆಗುತ್ತೆ. ನಾವು ಹೇಳ್ತೀವಿ, ಸರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಡ, ಆದರೆ ನನ್ನ ರೈತನಿಗೆ ಒಂದು ಎಕರೆ ಜಮೀನಿಗೆ ನೀನು ಹತ್ತು ಕೋಟಿ ಕೊಡ್ತೀಯಾ? ಡಬಲ್ ರೇಟ್ ಮಾರ್ಕೆಟಲ್ಲಿ ಏನು ನಡೀತಿದೆಯೋ ಡಬಲ್ ಹಾಕ್ಕೊಡ್ತೀಯಾ? ನನ್ನ ರೈತ ನನ್ನ ರೈತನ ಮಗ ಶ್ರೀಮಂತನಾಗ್ತಾನ ಇಂಡಸ್ಟ್ರಿ ಬಂದರೆ ಹೇಳು, ನಾನು ಸಹಕಾರ ಕೊಡ್ತೀನಿ. ಏಕಾಏಕಿ ದೌರ್ಜನ್ಯ ಮಾಡಿ ಜಮೀನು ಕಿತ್ಕೊಂಡ್ಬಿಟ್ಟು ಫ್ಯಾಕ್ಟ್ರಿಗಳು ಕಟ್ಟಿ, ಯಾರು ಹೇಳಿದ್ದು? ನಾನು ಹೇಳೋದು ಫ್ಯಾಕ್ಟ್ರಿಗಳು ಇಂಡಸ್ಟ್ರಿ ಏರ್ ಬಂದರೆ ಎಷ್ಟು ಜನಕ್ಕೆ ಕೆಲಸ ಸಿಗುತ್ತೆ? ಆಯಿತು, ಆ ಇಂಡಸ್ಟ್ರಿಯಲ್ಲಿ ನನ್ನ ರೈತನಿಗೆ ಶೇರ್ ಕೊಡ್ತಾರ ಅವ್ನ ಕಂಪನಿಯವನು? ನನ್ನ ರೈತ ಇಲ್ಲೊಂದು ಎರಡು ಎಕರೆ ಬಿಟ್ಕೊಡ್ತಾನೆ ಹೇಳಿ, ಆ ಇಂಡಸ್ಟ್ರಿಯವನು ಪಾರ್ಟ್ನರ್ಶಿಪ್ ಕೊಡ್ತಾನೇನೋ ಕೇಳಿ, ನಾನು ಫಾರ್ಮರ್ನ ಒಪ್ಪಿಸ್ತೀನಿ. ಬರೋದು ಕಡಿಮೆ ರೇಟಿಗೆ ಜಮೀನು ತೊಗೊಂಡು ಸ್ಪೆಷಲ್ ಎಕನಾಮಿಕ್ ಝೋನ್ಗಳು ಮಾಡಿಬಿಟ್ಟು ಲೋಕಲ್ ಅವ್ರಿಗೆ ಸೆಕ್ಯೂರಿಟಿ ಕೆಲಸನೂ ಕೊಡಲ್ಲ ರೀ. ಇದು Industrial Area ಫೇಟ್. ಅದಕ್ಕೆ ನನ್ನ ವಿಧಾನಸಭಾ ಫ್ಯಾಕ್ಟ್ರೀಸ್ ತರ್ತೀನಪ್ಪ, ನನ್ನ ರೈತ ಒಪ್ಕೊಂಡ್ರೆ ಮಾತ್ರ, ಅವನಿಗೆ ಒಳ್ಳೇದಾದರೆ ಮಾತ್ರ. ಒಳ್ಳೇದು ಹೆಂಗಾಗಬೇಕು ಅಂದರೆ ಅವನು ಶ್ರೀಮಂತ ಆಗಬೇಕು. ಆ ಜಮೀನು ಕೊಟ್ಟ ಮೇಲೆ ಬೀದಿಗೆ ಬೀಳಬಾರ್ದು, ಕಡಿಮೆ ರೇಟಿಗೆ ಮಾರ್ಕೋಬಾರ್ದು. ನನ್ನ ರೈತನ ಪರವಾಗಿ ಸದ್ಯಕ್ಕೆ ನನ್ನ ರೈತನಿಗೆ ತೊಂದರೆ ಆಗೋ ಯಾವ ತೀರ್ಮಾನನೂ ನಾನು ತಗೊಳ್ಳಲ್ಲ.
ಯುವಕರು ಮತ್ತೆ ರೈತರು ಸರ್ ಸ್ವಾವಲಂಬಿ ಜೀವನ ನಡೆಸೋದಕ್ಕೆ ಯಾವ ರೀತಿ ಉದ್ಯೋಗ ಸೃಷ್ಟಿ ಆಗಬೇಕು ಅಂತ?
ಇಲ್ಲ ನೋಡಿ, ಉದ್ಯೋಗ ಸೃಷ್ಟಿ ಅನ್ನೋದು ಈಗ ಕೇಂದ್ರ ಸರ್ಕಾರನೇ ಹೇಳುತ್ತೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಅದು ಪ್ರಾಕ್ಟಿಕಲಿ ಉದ್ಯೋಗ ಸೃಷ್ಟಿ ಮಾಡೋದು ಈಗ ದೊಡ್ಡ ದೊಡ್ಡ ನೋಡಿ, ನೀವು ರಿಯಲ್ ಎಸ್ಟೇಟ್ನ ದೊಡ್ಡ ದೊಡ್ಡ ಈಗ ಕಂಪ್ನಿಗಳನ್ನ ಬೂಮ್ ಮಾಡ್ಬೋದು. ಆದರೆ ನಾನು ಹೇಳೋದಂದರೆ ನಮ್ಮ ರೈತರು ಹೊಲ ಇಟ್ಕೊಂಡು ದರಖಾಸ್ತಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅಲ್ಲಿ ರಿಜೆಕ್ಟ್ ಆಗಿದ ತಕ್ಷಣ ಯಾರೋ ಬಂದು ಕಂಪ್ನಿ ಓಪನ್ ಮಾಡಿಬಿಟ್ರೆ ನಾನು ಹೆಂಗೆ ಮಾಡೋಕ್ಕಾಗುತ್ತೆ? ಸೊ ಉದ್ಯೋಗ ಸೃಷ್ಟಿ ಅನ್ನೋದು ನನ್ನ ಕೈಯಲ್ಲಿಲ್ಲ, ನಾನೊಬ್ಬ ಎಮ್ ಎಲ್ ಎ, ಅದು ಮಿನಿಸ್ಟರ್ ಕೈಯಲ್ಲಿ, ಸಿ ಎಮ್ ಕೈಯಲ್ಲಿರೋದು. ಆ ಉದ್ಯೋಗ ಸೃಷ್ಟಿ ಅನ್ನೋದು ಅವ್ರು ಮಾಡ್ತಾರೆ. ಆದರೆ ನಾನೇನಾದರೆ ತಿಂಗಳಿಗೆ ಒಂದು ಐದಾರು ಜನಕ್ಕೆ ಏನೋ ನಾನು ಇನ್ಫ್ಲೂಯೆನ್ಸ್ ಬಳಸಿ ಅಲ್ಲೂ ಇಲ್ಲೂ ಕೆಲಸ ಕೊಡ್ಬೋದು, ಅಷ್ಟೇ ಮಾಡಬಲ್ಲೆ. ಅದು ನಂತರದ ಸ್ಟೇಜಲ್ಲಿ ಆಗುತ್ತೆ.
Sir, Gowdagere P D O ಅವರು ನಮ್ಮ ಬೇಡವೇ ಬೇಡ, ಬೇರೆ ಕಡೆ ವರ್ಗ ಮಾಡಿ ಅಂತ ಜನರ ಆಕ್ರೋಶ.
ಇಲ್ಲ, ಈಗ ಅವ್ರು ಹೇಳಿದ್ದಾರೆ, ನಾನಂತೂ ವರ್ಗ ಮಾಡೋಕ್ಕೆ ನಾನು ಆರ್ ಡಿ ಪಿ ಆರ್ ಮಿನಿಸ್ಟ್ರಿಗೆ ನಾನು ಪತ್ರ ಬರೀತೀನಿ. ನನಗೆ ಜನನೇ ಮುಖ್ಯ ರೀ, ಜನ ಮುಖ್ಯ. ನನಗೆ ಪಿ ಡಿ ಒಗಿಂತ ನನ್ನ ಜನ ಮುಖ್ಯ, ಅವ್ರ ಅಭಿಪ್ರಾಯ ಮುಖ್ಯ. ನಾನು ಮಿನಿಸ್ಟ್ರಿಗೆ ಪತ್ರ ಬರೀತೀನಿ, ಆದಷ್ಟು ಬೇಗ ಕಾನೂನು ರೀತಿ ಅವ್ರನ್ನ ಬೇರೆ ಕಡೆ ವರ್ಗಾಯಿಸೋ ಪ್ರಯತ್ನ ಪಡ್ತೀನಿ. Thank you sir.
Sir, ಒಂದು ಒಂದು.